ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ಮಹಿಳೆಯರು ನೆಲ ಒರೆಸೋದ್ರಿಂದ ಯಾಕೆ ಬಡತನ ಬರುತ್ತೆ ಕೇಳಿದ್ರೆ ಅಚ್ಚರಿ ಪಡ್ತೀರಾ. ಈ ರೀತಿ ನೆಲ ಒರೆಸಬಾರದು ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಮನೇನ ಸ್ವಚ್ಛಗೊಳಿಸುವಾಗ ಕೆಲವು ನಿಯಮಗಳನ್ನ ಅನುಸರಿಸಿದ್ರೆ ಮನೆಯಲ್ಲಿರುವಂತಹ ಋಣಾತ್ಮಕ ಅಂಶಗಳು ನಾಶವಾಗುತ್ತವೆ ಹಾಗೂ ಮನೆಗೆ ಮಹಾಲಕ್ಷ್ಮೀ ದೇವಿಯ ಆಗಮನವಾಗುತ್ತೆ ಅಂತ ಹೇಳಲಾಗುತ್ತೆ. ಆದ್ರೆ ಗೊತ್ತೋ ಗೊತ್ತಿಲ್ದೇನೋ ನಾವು ಈ ನಿಯಮಗಳಲ್ಲಿ ತಪ್ಪುಗಳನ್ನ ಮಾಡ್ತಾ ಹೋದ್ರೆ ಅದು ನಮ್ಮ ಮನೆಗೆ ಆರ್ಥಿಕ ಸಂಕಷ್ಟವನ್ನ ತಂದುಕೊಡುತ್ತೆ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಪ್ರತಿನಿತ್ಯ ಕೂಡ ಮನೇನ ಸ್ವಚ್ಛಗೊಳಿಸೋ ಹಾಗೂ ಒರೆಸೋ ಪ್ರಕ್ರಿಯೆ ಇರುತ್ತೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ನಿತ್ಯ ನಾವು ನೆಲ ಒರೆಸುವಾಗ ನೀರಿಗೆ ಒಂದು ಟೀ ಚಮಚ ಅಥವಾ ಚಿಟಿಕೆ ಉಪ್ಪನ್ನ ಮಾತ್ರ ಬೆರೆಸಿ ನಂತರ ಆ ನೀರಿನ ಸಹಾಯದಿಂದ ಮನೆಯನ್ನ ಒರೆಸ್ಬೇಕು. ಹೀಗೆ ಮಾಡೋದ್ರಿಂದ ಧನಾತ್ಮಕ ಶಕ್ತಿ ಹಾಗೂ ಲಕ್ಷ್ಮೀದೇವಿ ಆಗಮಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಸಾಕಷ್ಟು ರೋಗಪೀಡಿತ ಸೂಕ್ಷ್ಮಾಣುಗಳು ನಾಶವಾಗುತ್ತವೆ ಅಂತ ಹೇಳಲಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಪ್ರತಿಯೊಂದು ಕೋಣೆಯನ್ನು ಕಲ್ಲುಪ್ಪು ಬೆರೆಸಿದ ನೀರಿನಿಂದ ಒರೆಸಬೇಕು. ಮೊದಲು ಮನೆಯ ಹಿಂಭಾಗದಿಂದ ಪ್ರಾರಂಭಿಸಿ ಮನೆಯೊಳಗಿನ ಪ್ರತಿಯೊಂದು ಕೋಣೆಯ ನೆಲದ ಒಂದಿಂಚನ್ನೂ ಬಿಡದಂತೆ ಒರೆಸ್ತಾ ಮನೆ hostilu ನಲ್ಲಿ ಕೊನೆಯಾಗುವಂತೆ ಒರೆಸೋ ಮೂಲಕ ಋಣಾತ್ಮಕ ಶಕ್ತಿಯನ್ನ ಹೊರಹಾಕಿ ದಾರಿದ್ರ್ಯದ ಲಕ್ಷಣಗಳನ್ನು ಕೂಡ ನಿವಾರಿಸಬಹುದು. ಈ ವಿಧಾನವನ್ನ ಭಾನುವಾರದ ಹೊರತು ಇತರೆ ದಿನಗಳಲ್ಲಿ ಆಚರಿಸಬಹುದು. ಇನ್ನು ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟು ನಿಮ್ಮ ಮನೆಯಿಂದ ದೂರ ಇರೋದಕ್ಕೆ ಒಂದು ಲೋಟಕ್ಕೆ ನೀರು ತುಂಬಿಸಿ ಮತ್ತು ಅದಕ್ಕೆ ಉಪ್ಪು ಸೇರಿಸಿ ಇದನ್ನ ಮನೆಯ ನೈಋತ್ಯ ಮೂಲೆಯಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ಹಣಕಾಸಿನ ಮುಗ್ಗಟ್ಟು ಇರೋದಿಲ್ಲ ಮತ್ತು ಹಣದ ನಿರ್ವಹಣೆಯೂ ಚೆನ್ನಾಗಿರುತ್ತೆ. ಪ್ರತಿ ರಾತ್ರಿ ಮಲಗೋ ಮುನ್ನ ಅಡುಗೆ ಕೋಣೆಯ ನೆಲವನ್ನ ಉಪ್ಪಿನ ನೀರಿನಿಂದ ಒರೆಸೋದ್ರಿಂದಲೂ ಕೂಡ ಲಾಭ ಪಡಿಬಹುದು. ಪದೇ ಪದೇ ತಲೆಲಿ ನಕಾರಾತ್ಮಕ ಯೋಚನೆಗಳೇ ಬರ್ತಾ ಇದ್ರೆ, ಅದರಿಂದ ಮನಸ್ಸು ಹಾಳಾಗ್ತಾ ಇದ್ರೆ ಉಪ್ಪಿನಿಂದ ಈ ಸಮಸ್ಯೆನ ಸರಿಪಡಿಸಬಹುದು. ನೀವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಉಪ್ಪನ್ನ ಹಾಕೊಂಡು ಸ್ನಾನ ಮಾಡಿ. ಈ ಉಪ್ಪು ನೀರನ್ನ ಮುಖಕ್ಕೆ ಅಥವಾ ತಲೆಗೆ ಹಾಕೊಳ್ಬೇಡಿ. ಇದರಿಂದ ನಿಮ್ಮ ಯೋಚನೆಗಳಲ್ಲಿ ಬದಲಾವಣೆ ಬರೋದನ್ನ ನೀವೇ ಕಾಣಬಹುದು. ಬೆಳಗಿನ ಸಮಯದಲ್ಲಿ ಮನೆಯನ್ನ ಒರೆಸೋದ್ರಿಂದ ಸಕಾರಾತ್ಮಕ ಶಕ್ತಿಗಳ ಸಂಚಯನವಾಗುತ್ತೆ. ಕೆಲವು ಬೇವಿನ ಎಲೆಗಳನ್ನ ತಗೊಂಡು ನೀರಿನ ಪಾತ್ರೆಯಲ್ಲಿ ಹಾಕಿದ ನಂತರ ಚೆನ್ನಾಗಿ ಕುದಿಸಿ ನಂತರ ಎಲೆಗಳನ್ನ ತೆಗೆದು ಒಂದು ಲೋಟ ಕುದಿಸಿದ ನೀರನ್ನ ನೆಲ ಒರೆಸೋ ಬಕೆಟ್ಗೆ ಹಾಕೊಂಡು ನಂತರ ಮನೆಯನ್ನ ಒರೆಸ್ಬೇಕು. ಇದೇ ರೀತಿ ವಾರಕ್ಕೊಮ್ಮೆ ಮಾಡಿ ನೋಡಿ, ನಿಮ್ಗೆ ತಿಳಿಯುತ್ತೆ ಕೆಟ್ಟ ಕಾಯಿಲೆಗಳು ನಿಮ್ಮ ಮನೆಯಿಂದ ದೂರ ಸರಿಯುತ್ತವೆ. ಯಾಕೆಂದ್ರೆ ಬೇವಿನ ಎಲೆಯಲ್ಲಿ ಸಾವಿರಾರು ಔಷಧಿಗಳ ಗುಣಗಳಿವೆ. ಇದರಿಂದ ಅನೇಕ ರೋಗಾಣುಗಳು ನಾಶವಾಗುತ್ತವೆ.
ವಾಸ್ತುಶಾಸ್ತ್ರದ ಪ್ರಕಾರ ವಾರದಲ್ಲಿ ಒಂದು ದಿನ ಗುರುವಾರ ನೆಲ ಒರೆಸೋದನ್ನ ನಿಲ್ಲಿಸಬೇಕು ಅಂತ ಹೇಳಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಈಶಾನ್ಯ ದಿಕ್ಕಿನ ಅಧಿಪತಿಯು ಗುರುಗ್ರಹನಾಗಿದ್ದಾನೆ. ಗುರುವಾರ ಮನೆಯನ್ನ ಒರೆಸೋದ್ರಿಂದ ಗುರುಗ್ರಹವು ಅಶುಭಕಾರಕನಾಗ್ತಾನೆ. ಇದರಿಂದ ವ್ಯಕ್ತಿಗೆ ಭಕ್ತಿಯ ಸಾಧನೆ ದೊರೆಯೋದಿಲ್ಲ. ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಿ ನಿಮಗೆ ಒಳ್ಳೆ ಲಾಭ ಬರಬೇಕು ಅನ್ನೋರು, ಹಾಗೇನೆ ನಿಮ್ಮ ಮನೇಲಿ ಕಲಹಗಳು ಹೆಚ್ಚಾಗ್ತಾ ಇವೆ ಅಂದ್ರೆ ಅಣ್ಣ ತಮ್ಮ, ಅಪ್ಪ ಅಮ್ಮ ಹೀಗೆ ಎಲ್ಲರ ಮಧ್ಯೆನೂ ಕಲಹಗಳಾಗ್ತಾ ಇದ್ರೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಒಂದು ದೊಡ್ಡ ಪಾತ್ರೆಯನ್ನ ತಗೊಂಡು ಅದರಲ್ಲಿ ನೀರು ಮತ್ತು ಸ್ಫಟಿಕಮಣಿಯನ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅಥವಾ ಆ ಸ್ಫಟಿಕಮಣಿಯನ್ನ ಕುಟ್ಟಿ ಪುಡಿಯನ್ನ ಪಾತ್ರೆ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನಂತರ ಆ ನೀರನ್ನ ನೆಲ ಒರೆಸೋ ನೀರಿಗೆ ಹಾಕಿ ನೆಲವನ್ನ ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿ ಹೋಗುತ್ತೆ. ಜೊತೆಗೆ ವ್ಯಾಪಾರ ಮಾಡೋ ಸ್ಥಳದಲ್ಲೂ ಕೂಡ ಸ್ಫಟಿಕಮಣಿ ಹಾಕಿ ಕುದಿಸಿದ ನೀರಿನಿಂದ ನೆಲ ಒರೆಸೋದ್ರಿಂದ ಜನಾಕರ್ಷಣೆಯಾಗುತ್ತೆ. ಹೀಗೆ ಜನಾಕರ್ಷಣೆಯಿಂದ ಧನಾಕರ್ಷಣೆ ಕೂಡ ಆಗುತ್ತೆ. ಆದ್ರಿಂದ ಹೀಗ್ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲಿತಾಂಶ ಕೂಡ ದೊರೆಯುತ್ತೆ. ಮನೆನ ಶುಚಿ ಮಾಡುವಾಗ, ನೆಲ ಒರೆಸುವಾಗ ನೀರ್ಗೆ ಉಪ್ಪಿನೊಂದಿಗೆ ಪಟಕದ ತುಂಡನ್ನು ಹಾಕಿ ಒರೆಸ್ಬೇಕು. ನಂತರ ಆ ನೀರನ್ನ ಮನೆಯೊಳಗೆ ಸುರಿಬೇಡಿ. ಕೆಲವರು ಸ್ನಾನಗೃಹ ಅಥವಾ ಶೌಚಾಲಯದಲ್ಲಿ ಸುರಿತಾರೆ, ಇದು ತಪ್ಪು. ಮನೆ ಒರೆಸಿದ ನೀರನ್ನ ಮನೆ ಒಳಗ್ ಸುರಿದೆ ಹೊರಗಡೆ ಸುರಿಬೇಕು. ಮನೆಯಿಂದ ಹೊರಗಡೆ ಸ್ನಾನಗೃಹ ಇದ್ರೆ ಅಲ್ಲಿ ಸುರಿಬಹುದು. ಬ್ರಹ್ಮ ಮುಹೂರ್ತ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮನೆಯನ್ನ ಗುಡಿಸಬಾರದು. ಶುದ್ಧೀಕರಣಕ್ಕೆ ಸರಿಯಾದ ಸಮಯ ಅಂದ್ರೆ ಬ್ರಹ್ಮ ಮುಹೂರ್ತದ ನಂತರ ಹಾಗೂ ಸೂರ್ಯಾಸ್ತದ ಮೊದಲು. ರಾತ್ರಿ ತಪ್ಪಿಯೂ ಮನೆಯಿಂದ ಕಸನ ಹೊರ ಹಾಕೋ ಕೆಲಸ ಹಾಗೂ ನೆಲ ಒರೆಸೋದನ್ನ ಮಾಡಬೇಡಿ. ಇದು ದರಿದ್ರತೆ ಮತ್ತು ಬಡತನಕ್ಕೆ ಪ್ರಮುಖ ಕಾರಣ ಅಂತ ಪರಿಗಣಿಸಲಾಗಿದೆ. ಇದನ್ನ ಸಾಮಾನ್ಯವಾಗಿ ಎಲ್ಲರೂ ತಿಳಿದೋ ಅಥವಾ ತಿಳಿಯದೆಯೋ ಮಾಡ್ತಾರೆ. ಸೂರ್ಯಾಸ್ತದ ನಂತರ ಯಾವ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನ ನೀವು ನೆನಪಲ್ಲಿಟ್ಕೊಂಡ್ರೆ ಮಾತ್ರ ಮಹಾಲಕ್ಷ್ಮಿ ನಿಮಗೆ ಒಲಿಬಹುದು ಮತ್ತು ನಿಮ್ಮ ಜೀವನದ ಆರ್ಥಿಕ ಸಮಸ್ಯೆ ಪರಿಹಾರವಾಗಬಹುದು. ಈಗಾಗ್ಲೇ ಹೇಳಿದಂತೆ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆನ ಒರೆಸೋದಾದ್ರೆ 12 ಗಂಟೆಯ ನಂತರ ಯಾವುದೇ ಕಾರಣಕ್ಕೂ ಒರೆಸ್ಬೇಡಿ. ಯಾಕೆಂದ್ರೆ ಈ ಸಮಯನ ಸ್ವಚ್ಛತೆಗೆ ಉತ್ತಮ ಸಮಯ ಅಂತ ಪರಿಗಣಿಸಲಾಗೋದಿಲ್ಲ. ನಿಮಗೆ ಧನಪ್ರಾಪ್ತಿ ಆಗ್ಬೇಕು ಅಂದ್ರೆ ಹಾಗೂ ಮಹಾಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ನೆಲೆಸ್ಬೇಕು ಅನ್ನೋದಾದ್ರೆ ಬೆಳಗಿನ ಸಮಯದಲ್ಲಿ ನೆಲವನ್ನ ಒರೆಸ್ಬೇಕು. ಪ್ರತಿದಿನ ಮುಂಜಾನೆ ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ rangoli ಯನ್ನ ಬಿಡಿಸಿ. rangoli ಯಲ್ಲಿ ಅಷ್ಟಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋ ಪ್ರತೀತಿ ಇದೆ. ಮುಂಬಾಗಿಲಲ್ಲಿ rangoli ಯನ್ನ ಹಾಕಿರುವಲ್ಲಿ ಋಣಾತ್ಮಕ ಶಕ್ತಿಗಳು ಪ್ರವೇಶವಾಗೋದಿಲ್ಲ. ಮನೆಯ ಅಭಿವೃದ್ಧಿಗೆ ಇದೊಂದು ಮಾರ್ಗವಾಗಿದೆ.
ಇದರೊಂದಿಗೆ ಮನೆಯ ಸಂಪತ್ತು ಇನ್ನೂ ವೃದ್ಧಿಯಾಗತ್ತೆ. ನೀವು ದಿನನಿತ್ಯ rangoli ಯನ್ನ ಬರೆಯೋದನ್ನ ಅಭ್ಯಾಸ ಮಾಡಿ. rangoli ಬರೆಯೋದು ಕಷ್ಟ ಆದ್ರೆ rangoli ಯ ವಿನ್ಯಾಸವನ್ನ ಬಳಸಿ ಮನೆಯ ಮುಖ್ಯದ್ವಾರದಲ್ಲಿ ಹಾಕಬಹುದು. ಇನ್ನೊಂದು ವಿಧಾನ ಅಂದ್ರೆ ಪ್ರತಿದಿನ ಮನೆಯ ಮುಖ್ಯ ಬಾಗಿಲಿನ hostilu ನ್ನ ಅರಿಶಿಣದ ನೀರಿನಿಂದ ತೊಳೆಯೋದ್ರಿಂದ ವಾಸ್ತುವಿಜ್ಞಾನದ ಪ್ರಕಾರ ಮನೆಗೆ ಸಮೃದ್ಧಿಯೂ ಉಂಟಾಗುತ್ತೆ. ಇದನ್ನ ಪ್ರತಿನಿತ್ಯ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಗುರುವಾರದ ದಿನದಂದು ಮಾಡಿ. ಇದನ್ನ ಜ್ಯೋತಿಷ್ಯದಲ್ಲಿ ಸಂಪತ್ತು ಸಮೃದ್ಧ ಗೃಹ ಅಂತ ಕರೀತಾರೆ. ಮನೇಲಿ ಒಂದ್ ರೀತಿಯ ಮುಗ್ಗು ವಾಸನೆ ಬರ್ತಾ ಇದ್ರೂ ಕೂಡ ಮನೇಲಿ ದಾರಿದ್ರ್ಯ ದೇವತೆ ಇದ್ದಾಳೆ ಅಂತ ಅರ್ಥ. ಹಾಗೇನೆ ಸದಾ ಅನ್ನ ಮತ್ತು ಬೇಳೆ ಮನೇಲಿ ಮಾಡುವಂತಹ ಅಡುಗೆಗಳು ತಳಹತ್ತ ಬಂದ್ರೆ, ಹೊತ್ತಿ ಹೋಗ್ತಾ ಇದ್ರೆ ಅದರಿಂದ ಕೂಡ ಮನೇಲಿ ದರಿದ್ರ ಲಕ್ಷ್ಮಿ ಇದ್ದಾಳೆ ಅಂತ ತಿಳ್ಕೊಳ್ಬೇಕಾಗತ್ತೆ. ದರಿದ್ರ ದೇವಿಯನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು. ಇದಕ್ಕಾಗಿ ಮನೆಯನ್ನ ಸದಾ ಶುಚಿ ಶುಭ್ರವಾಗಿ ಇಟ್ಕೊಳ್ಬೇಕು. ಹೀಗೆ ಮನೆಯನ್ನ ಶುಭ್ರವಾಗಿಟ್ಕೊಂಡು ಪ್ರತಿನಿತ್ಯ ಮನೆಯನ್ನ ಒರೆಸೋ ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನ ಬೆರೆಸ್ಕೊಂಡು ಆ ಅರಿಶಿನದ ನೀರನ್ನ ಮನೆಯ ಮೂಲೆ ಮೂಲೆಗಳಿಗೆ, ಅಂದ್ರೆ ಮನೆಯ ಕೋಣೆಗಳು, ಹಾಲ್, ಅಡುಗೆ ಮನೆ, ಹೀಗೆ ಪ್ರತಿಯೊಂದು ಮೂಲೆ ಮೂಲೆಗೂ ಅರಿಶಿನದ ನೀರನ್ನ ಸಿಂಪಡಿಸ್ಬೇಕು. ಇದರಿಂದ ದಾರಿದ್ರ್ಯ ದೇವತೆ ಕ್ರಮೇಣವಾಗಿ ತೊಲಗಿ ಹೋಗ್ತಾಳೆ. ವೀಕ್ಷಕರೇ, ನೋಡಿದ್ರಲ್ವಾ, ಮಹಿಳೆಯರು ನೆಲ ಒರೆಸೋದ್ರಿಂದ ಯಾಕೆ ಬಡತನ ಬರುತ್ತೆ ಕೇಳಿದ್ರೆ ಅಚ್ಚರಿ ಪಡ್ತೀರಾ. ಈ ರೀತಿ ನೆಲ ಒರೆಸಬಾರ್ದು ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. JEETH MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.